Hello friends, welcome to my channel Vidya Kumar. ನೀವಿಲ್ಲಿ ನೋಡ್ತಾ ಇದ್ದೀರಾ hotel style vegetable rice or vegetable pulao ಯಾವ ಥರ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಬಾಸ್ಮತಿ ರೈಸ್ನ ಒಂದು ಪಾತ್ರೆಯಲ್ಲಿ ತಗೊಂಡು ನೀರು ಹಾಕಿ ಕುದಿಯೋಕೆ ಬಿಡಬೇಕು. ಆ ಕುದಿಯೋಕೆ ಬಿಟ್ಟಿರುವಾಗ ಒಂದು 2 ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಯಾಕೆ ಹಾಕಬೇಕು ಅಂದರೆ ಸ್ವಲ್ಪ ಬಿಡಿ ಬಿಡಿಯಾಗಿ ರೈಸ್ ಬರಲಿ ಅಂಥೇಳಿ. ಸೊ ರೈಸ್ ಕುದ್ಮೇಲೆ ನಾವು ಅದನ್ನು ಅನ್ನ ಅಕ್ಕಿ ಬೆಂದಿದೇನಾ ಇಲ್ಲ ಅಂತ ನೋಡಿಕೊಂಡು ಆಮೇಲೆ ನೀರು ಬಸ್ಕೋಬೇಕು. ನೀರು ಬಸ್ಕೊಂಡ್ಮೇಲೆ ಸ್ವಲ್ಪ ಆರಿಡಬೇಕು. ಒಂದು ಪಾತ್ರೆಯಲ್ಲಿ ಆರಿಡಿ. ಆರಿಟ್ಮೇಲೆ ಇನ್ನೊಂದು ಸೈಡು ಪಾತ್ರೆಯಲ್ಲಿ ಆಲೂಗಡ್ಡೆ, ಬಟಾಣಿ, ಕ್ಯಾರೆಟು, ಉಳ್ಳಾಗಡ್ಡಿ. ಸೊ ನೀವು ಬೀಟ್ರೂಟ್ ಕೂಡ ಹಾಕ್ಬೋದು. ಬೀಟ್ರೂಟು ಇನ್ನೊಂದು ಸೈಡು ಕುದಿಸ್ಕೊಂಡು ಅದನ್ನು ಹಾಕೋಬೇಕಾಗತ್ತೆ ಫ್ರೈ ಮಾಡುವಾಗ. ಸೊ ಎಣ್ಣೆ ಇಟ್ಟು ಜೀರಿಗೆ, ಸಾಸಿವೆ, ಕಸ್ತೂರಿ ಮೇಥಿ, ಹೆಚ್ಚಿಟ್ಕೊಂಡಿರೋ ಎಲ್ಲ ತರಕಾರಿಗಳನ್ನು ಹಾಕಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ತರಕಾರಿ ಹಾಕಿ ಫ್ರೈ ಮಾಡ್ಕೋಬೇಕು. ತರಕಾರಿ ಎಲ್ಲ ಫ್ರೈ ಮಾಡಿದ ಮೇಲೆ ಆರಿರೋ ಅನ್ನಕ್ಕೆ ಫ್ರೈ ಮಾಡಿರೋ ತರಕಾರಿನೆಲ್ಲ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಮಾಡಿ ಪುದೀನ ಎಲೆ ಅದ್ರ ಮೇಲೆ ಹಾಕಿದರೆ ವೆಜಿಟೇಬಲ್ ರೈಸ್ ಹೋಟೆಲ್ ಸ್ಟೈಲ್ನಲ್ಲಿ ರೆಡಿಯಾಗುತ್ತೆ. ನೀವು ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. Thank you, thank you for watching. Share ಮಾಡಿ, ಕಮೆಂಟ್ ಮಾಡಿ, ಟ್ರೈ ಮಾಡಿ. Thank you.